ಮನುಷ್ಯನ ಜೀವನ ಅನ್ನೋದು ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ನಮ್ಮನ್ನು ಹೊಗಳ್ತಾ ಇದ್ರೆ ನಾವು ಅವರನ್ನು ತುಂಬಾ ಇಷ್ಟಪಡ್ತೇವೆ. ಒಬ್ರು ನಮ್ಗೆ ಯಾವತ್ತೂ ಕೂಡ ಬೈತಾರಂತ ಹೇಳಿದ್ರೆ ಅವರನ್ನು ತುಂಬಾ ನಾವು ಹೇಟ್ ಮಾಡ್ತೇವೆ, ಅಂದ್ರೆ ಅವರನ್ನು ನಿರಾಕರಿಸ್ತೇವೆ. ಅದೇ ನಮ್ಮ ಮನೆಯಲ್ಲಿ ನಮಗೆ ತುಂಬಾ ಒಂದು ಮುದ್ದಿನಿಂದ ಸಾಕಿದ ಮುದ್ದಿನ ಮಗಳು ಅಥವಾ ಒಂದು ಏನೇ ಒಂದು ಇನ್ನೊಬ್ಬರ ಮುಂದೆ ಹೇಳುವಾಗ ನನ್ನ ಮಗಳು ತುಂಬಾ ಒಳ್ಳೆಯವಳು ಅಥವಾ ನನ್ನ ಮಗಳು ಅಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಹೇಳುವಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಅಷ್ಟೇ ಅಲ್ಲದೆ ನಮಗೆ ತುಂಬಾ ಒಂದು ಯಾವ್ದೋ ಮಟ್ಟಕ್ಕಂದ್ರೆ ಒಂದು ಆಕಾಶಕ್ಕೆ ಹಾರಾಡ್ಬಿಡ್ತೇವೆ. ಅದೇ ಒಂದು ತಂದೆ ನಮಗೆ ಬೈದ್ರೆ ಅಥವಾ ಏನೋ ಒಂದು ಹೇಳಿದ್ರೆ ನಮಗೆ ತುಂಬಾ ದುಃಖ ಆಗ್ತದೆ, ತುಂಬಾ ಬೇಜಾರಾಗ್ತೇವೆ, ಬೇಜಾರದ ಸ್ಟೇಟಸ್ಗಳು ಹಾಕ್ತೇವೆ, ಅಥವಾ ನಮ್ಮ ತಂದೆ ನಮ್ಗೆ ಯಾವತ್ತೂ ಪ್ರೀತಿನೇ ಮಾಡಲ್ಲ ಅಂತ ಇನ್ನೊಬ್ಬರ ಹತ್ರ ಹೇಳ್ಕೊಳ್ತೇವೆ. ಇಂತಹ ವ್ಯಕ್ತಿಗಳು ಈ ಒಂದು ಶ್ಲೋಕಕ್ಕೆ ಉದಾಹರಣೆಯಾಗಿ ಒಂದು ತೆಗೆದುಕೊಳ್ಬಹುದು ಅಂತ ಹೇಳಿದ್ರೆ, ಈ ಶ್ಲೋಕ ಸುಖ ದುಃಖಗಳನ್ನು ಯಾವ ವ್ಯಕ್ತಿ ಸಮಾನ ರೀತಿಯಲ್ಲಿ ನೋಡ್ತಾನೆ ಅವನೇ ನಿಜವಾದ ವ್ಯಕ್ತಿ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಹೇಳ್ತಿದ್ದಾರೆ. ಯಾಕಂದ್ರೆ ಅರ್ಜುನನ ಯುದ್ಧ ಮಾಡುವಾಗ ತನ್ನಲ್ಲಿ ಭಯ ಇದೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಾನು ಅವರನ್ನು ಕೊಂದು ಪಾಪಕ್ಕೆ ಈಡಾಗ್ತೇನೆ ಅನ್ನೋ ಭಯ, ಇನ್ನೊಂದು ಧರ್ಮವನ್ನು ಕಾಪಾಡ್ಬೇಕನ್ನೋದು ಒಂದು ದುಃಖ. ಇದು ಎರಡು ರೀತಿ ಗೊಂದಲದಲ್ಲಿದ್ದಾನೆ. ಅವನಿಗೆ ಶಾಂತಿ ಅನ್ನೋದಿಲ್ಲ. ಗೆದ್ರೆ ಕೂಡ ದುಃಖನೇ, ಸೋತ್ರೆ ಕೂಡ ದುಃಖನೇ ಅನ್ನೋದನ್ನ ಈ ಶ್ಲೋಕದ ಮುಖಾಂತರ ತಿಳ್ಕೊಳ್ಬಹುದು. ಹಾಗಾಗಿ ಅವನು ಒಂದು ಯೋಚನೆ ಮಾಡ್ತಿದ್ದಾನೆ, ಯಾವುದೇ ರೀತಿ ಆದ್ರೂ ಕೂಡ ದುಃಖ ಆಗ್ತದೆ. ಹಾಗಾಗಿ ಈ ಯೋಚನೆ ಮಾಡುವಂತಹ ವ್ಯಕ್ತಿಗಳು ಅಥವಾ ಯೋಚನೆ ಮಾಡ್ತಾನೆ ಇರುವಂತಹ ವ್ಯಕ್ತಿಗಳಿಗೆ ಈ ಶ್ಲೋಕ ಅನುಗುಣವಾಗಿರ್ತದೆ. ಹಾಗಿದ್ರೆ ಬನ್ನಿ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಅಧ್ಯಾಯ 2 ಶ್ಲೋಕ 57ರಲ್ಲಿ ನಾನಿದ್ದೇನೆ. ಬನ್ನಿ ಹೇಗಿದ್ರೆ 57ರ ಅನುವಾದವನ್ನು ತಿಳಿದುಕೊಳ್ಳೋಣ. ಐಹಿಕ ಜಗತ್ತಿನಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾರ ಮನಸ್ಸನ್ನು ತಾಗುವುದಿಲ್ಲವೋ, ಯಾರು ಅದನ್ನು ಹೊಗಳುವುದೂ ಇಲ್ಲವೋ ತೆಗಳುವುದೂ ಇಲ್ಲವೋ ಅಂತವರು ಪರಿಪೂರ್ಣ ಜ್ಞಾನದಲ್ಲಿ ಸ್ಥಿರರಾಗಿರುತ್ತಾರೆ. ಪರಿಪೂರ್ಣ ಜ್ಞಾನ ಅಂತ ಹೇಳಿದ್ರೆ ನಾವು ಓದಿನಲ್ಲಿ ರ್ಯಾಂಕ್ ಬಂದು ಅಥವಾ ಯಾವುದೋ ಒಂದು ಎಕ್ಸಾಮ್ ಅನ್ನು ಪಾಸ್ ಮಾಡಿ ನಾವು ರ್ಯಾಂಕ್ ಪಡೆದುಕೊಳ್ಳೋದು ನಿಜವಾದ ಜ್ಞಾನ ಅಲ್ಲ. ಯಾವುದು ಜ್ಞಾನ ಅಂತ ಹೇಳಿದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಯಾವುದೇ ವ್ಯಕ್ತಿಯು ತಾನು ಒಂದು ಖುಷಿಯಲ್ಲಿದ್ದಾಗ ಅಥವಾ ದುಃಖದಲ್ಲಿದ್ದಾಗ ಅಥವಾ ಒಂದು ಯಾವ ಹೊಗಳುದು ತೆಗಳುದು ಯಾವುದು ಇಲ್ಲದೆ ಕೂಡ ತಾನು ಯಾವತ್ತೂ ಕೂಡ, ಈಗ ನಾನು ತುಂಬಾ ಜನ ಹೇಳ್ತಾರೆ ಅಂದ್ರೆ ಹೇಳ್ತಾರೆ ಮಕ್ಕಳಿಗೆ, ನೀನ್ ತುಂಬಾ ಚಂದ ಇದೆಯಾ ಅಥವಾ ನೀನ್ ತುಂಬಾ ಚಂದ ಹಾಡ್ತೀಯಾ, ಒಳ್ಳೆ ರ್ಯಾಂಕ್ ಬಂದಿದೆ ಅಂತ ಹೇಳಿದಾಗ ನಮಗೆ ತುಂಬಾ ಸಂತೋಷ ಆಗ್ತದೆ. ಅದೇ ನೀನು ಒಳ್ಳೆ ಮಾರ್ಕ್ಸ್ ತೆಗ್ದಿಲ್ಲ, ನೀನ್ ಫೇಲ್ ಆಗಿದ್ಯಾ, ಅಥವಾ ನೀನು ಒಂದು ನೋಡ್ಲಿಕ್ಕೆ ಕೂಡ ಚಂದ ಇಲ್ಲ, ಅಥವಾ ನಿನ್ಗೆ ಒಂದು ಸಾಂಗ್ ಬರಲ್ಲ, ಯಾವುದೇ ಒಂದು ಸ್ಕಿಲ್ ಇಲ್ಲ ನಿನ್ನ ಹತ್ರ ಅಂತ ಹೇಳುವಾಗ ನಮಗೆ ತುಂಬಾ ದುಃಖ ಆಗ್ತದೆ. ಇನ್ನು ಕೆಲವರು ಯಾವ ಮಟ್ಟಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಸುಸೈಡ್ ಮಾಡ್ಕೊಳ್ಳುವಂತಹ ಒಂದು ಘಟನೆಗಳು ನಾವು ನೋಡ್ತಾನೆ ಇರ್ತೇವೆ. ಹಾಗಾಗಿ ಅಂತಹ ಮನುಷ್ಯರು ಪರಿಪೂರ್ಣ ಜ್ಞಾನವಂತವರಲ್ಲ ಅಥವಾ ತಮ್ಮ ಸ್ಥಿರ ಅನ್ನೋದು ಇರುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಇಂತಹ ಶ್ಲೋಕಗಳು ಕೇಳುವುದರ ಮುಖಾಂತರ ಸಮಾಜದಲ್ಲಿರುವ ಒಂದು ಇವತ್ತಿನ ಒಂದು ಜನರೇಷನ್ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಮನಸ್ಸು ಗಟ್ಟಿ ಮಾಡ್ಕೊಳ್ಳುವಂತಹ ಒಂದು ಶಕ್ತಿ ಕೂಡ ಜನರಲ್ಲಿ ಇರುವುದಿಲ್ಲ. ಯಾಕಂದ್ರೆ ಡಿಪೆಂಡ್ ಆಗಿರ್ತಾರೆ ಎಲ್ಲರ ಮೇಲೆ ಕೂಡ. ಒಂದು ಸಣ್ಣ ಸಣ್ಣ ಮಾತಿಗೆ ಕೂಡ ಅವರೊಂದು ದುಃಖಿಸಿಕೊಳ್ಳುವ ಅಥವಾ ದಕ್ಕಿಸಿಕೊಳ್ಳುವಂತಹ ಒಂದು ಮನಸ್ಸು ಈಗಿನ ಕಾಲದಲ್ಲಿ ಇರುವುದಿಲ್ಲ. ಎಲ್ಲದಕ್ಕೂ ಕೂಡ ಒಂದು ಸಾವೇ ಕಾರಣ ಅಥವಾ ಎಲ್ಲದಕ್ಕೂ ಕೂಡ ಸಾವೇ ಪರಿಹಾರ ಅನ್ನೋದು ತುಂಬಾ ಜನರ ತಲೆಯಲ್ಲಿರ್ತದೆ. ದಯವಿಟ್ಟು ಅಂತಹ ಮಾಡ್ಬೇಡಿ. ಯಾಕಂದ್ರೆ ಜೀವನ ಅನ್ನೋದು ಒಂದು ಏನ್ ಹೇಳ್ತಾರೆ, ಜೀವನ ಅನ್ನೋದು ನಿರಂತರವಾಗಿರ್ತದೆ. ಜೀವನ ಎಂಬುದನ್ನು ನಾವು ಸಾಗರ ರೀತಿಯಾಗಿ ಯೋಚನೆ ಮಾಡಬೇಕು. ಸಾಗರದಲ್ಲಿ ಈಗ ನಾವು ಒಂದು ಕಪ್ಪಿನಷ್ಟು ನೀರ್ ತೆಗೆದ್ರೆ ಅಲ್ಲಿ ಒಂದು ಖಾಲಿ ಆಗುದಿಲ್ಲ ಸಮುದ್ರ. ಆ ಹೊರತಾಗಿ ಸಮುದ್ರ ಅಲಿತಾನೆ ಇರ್ತದೆ ಅಥವಾ ಅಲೆಗಳು ಸಾಕ್ತಾನೆ ಇರ್ತದೆ. ಆ ರೀತಿಯಾಗಿ ನಾವು ಬದುಕಬೇಕು. ಅಷ್ಟೇ ಅಲ್ಲದೆ ಒಂದು ಪುಸ್ತಕದ ತರ ಇರ್ಬೇಕು ನಮ್ಮ ಜೀವನ ಅಂದ್ರೆ. ಅಥವಾ ಒಂದು ಈ ಕಷ್ಟ ಅನ್ನೋದು ಒಂದು ಮುಂದಿನ ಪೇಜಿಗಾಗಿ ಅಥವಾ ಮುಂದಿನ ಪುಟಕ್ಕಾಗಿ ನಾವು ಹೋಗ್ಲೇಬೇಕು ಅಂತ ಹೇಳಿದ್ರೆ ಮುಂದಿನ ಒಂದು ಪುಟದಲ್ಲಿ ಒಳ್ಳೆಯ ಸಂದೇಶ ಇರ್ಬೋದು ಅಥವಾ ಒಳ್ಳೆಯದೇ ಇರ್ಬೋದು. ಇದು ಆಗಿದೆ ಅಂತ ಹೇಳಿದ್ರೆ ಇದಕ್ಕೆ ಒಂದು ಪ್ರತಿಯಾಗಿ ನಮಗೆ ಒಳ್ಳೆಯದೇ ಸಿಗ್ಬೋದು ಅಥವಾ ಒಳ್ಳೇದೇ ಆಗ್ತದೆ ಅಥವಾ ಯೋಚನೆಗಳನ್ನೋದನ್ನು ತುಂಬಾ ದೊಡ್ಡ ಮಟ್ಟಕ್ಕೆ ಅಷ್ಟೇ ಅಲ್ಲದೆ ಅದು ತುಂಬಾ ಪಾಸಿಟಿವ್ ಆಗಿರ್ಬೇಕು. ಹಾಗಾಗಿ ಯಾವುದೇ ಒಂದು ಕೃತ್ಯ ಮಾಡ್ಕೊಂಡ ತಕ್ಷಣ ಈಗ ನಮಗೆ ಹುಟ್ಟಿಸಿದಂತಹ ತಂದೆಗಳಾಗಿರ್ಲಿ, ಎಷ್ಟೋ ಜೀವ ಕೊಡುವ ಫ್ರೆಂಡ್ಸ್ಗಳಾಗಿರ್ಲಿ, ಗಂಡ ಹೆಂಡತಿ ಮಕ್ಕಳು ಯಾರೇ ಆಗಿರ್ಲಿ, ಸತ್ ಮೇಲೆ ಯಾರು ಕೂಡ ಬರುದಿಲ್ಲ. ಇರುವಷ್ಟು ದಿವಸ ಕಣ್ಣೀರ್ ಹಾಕಿ ದಿನ ಕಳೀತಾರೆ ಹೊರತು ನಮ್ ಜೊತೆ ಅಥವಾ ನಾವು ಸತ್ತಾಗ ಯಾರು ಕೂಡ ಬರುದಿಲ್ಲ. ಆ ನೋವು ಅನ್ನೋದು ಅವರಿಗೆ ಕಾಡ್ತದೆ ಹೊರತು ನಮ್ಮ ಜೊತೆ ಅನ್ನೋದು ಯಾರು ಕೂಡ ಬರುದಿಲ್ಲ. ಅಥವಾ ಆ ಕಷ್ಟ ಅನ್ನೋದು ಕೂಡ ಪರಿಹಾರ ಆಗುದಿಲ್ಲ ಹೊರತಾಗಿ ನಮ್ಮಿಂದಾನೇ ಅಥವಾ ನಾವೇ ಕೊನೆಗೊಳ್ಳುತ್ತೆ ಹೊರತು ಅದನ್ನು ಪರಿಹಾರ ಮಾಡ್ಲಿಕ್ಕೆ ನಮ್ಮಿಂದ ಆಗುದಿಲ್ಲ. ಹಾಗಾಗಿ ಇಂತಹ ಭಗವದ್ಗೀತೆಗಳನ್ನು ಈಗಿನ ಕಲಿಯುಗದಲ್ಲಿ ಯಾಕೆ ಓದಿ ಅಂತ ಹೇಳುದಂತ ಹೇಳಿದ್ರೆ, ಯಾರನ್ನು ಕೂಡ ನಾವು ಒಂದು ಹಿಂದೂ ಧರ್ಮದವರನ್ನ ಅಥವಾ ಈ ಹಿಂದೂಗಳು ಭಗವದ್ಗೀತೆ ಓದಿ ಅಂತ ಹೇಳುದು ಇನ್ನು ಕೆಲವೊಬ್ರು ಅನ್ಕೊಳ್ಬಹುದು, ಅಂದ್ರೆ ಇವ್ರು ಮತಾಂತರ ಮಾಡ್ತಾರಂತ. ದಯವಿಟ್ಟು ಅಂತಹ ಕೆಟ್ಟ ಯೋಚನೆಗಳನ್ನು ಮಾಡದೆ ಇಂತಹ ಭಗವದ್ಗೀತೆ ಓದುವುದರಿಂದ ಎಷ್ಟೋ ಮಕ್ಕಳು ಉದ್ಧಾರ ಆಗ್ಬೋದು. ಅಷ್ಟೇ ಅಲ್ಲದೆ ಅವರಿಗೆ ಒಂದು ಆತ್ಮವಿಶ್ವಾಸ ಅನ್ನೋದು ಬರ್ಬೋದು. ಅಷ್ಟೇ ಅಲ್ಲದೆ ಅವರಲ್ಲಿ ಒಂದು ಬೇರೆ ರೀತಿಯ ಕೌಶಲ್ಯಗಳು ಕೂಡ ಬೆಳಿಬಹುದು ಅಥವಾ ಯಾರ ಮೇಲೆ ಕೂಡ ಡಿಪೆಂಡ್ ಆಗಿರ್ಬಾರ್ದು ಅನ್ನೋದನ್ನ ಕಲಿಬಹುದು. ಹಾಗಾಗಿ ಇಂತಹ ಭಗವದ್ಗೀತೆಗಳನ್ನು ದಯವಿಟ್ಟು ಎಲ್ಲರೂ ಕೂಡ ಓದಿಸಿ, ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಕೇಳಿ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ನಾವು RCB team ಅನ್ನೇ ಒಂದು ತೆಗೆದುಕೊಳ್ಬಹುದು. ಯಾಕಂದ್ರೆ ಎಷ್ಟೋ ಸತಿ ಸೋತ್ರ ಕೂಡ ಅದು ಯಾವತ್ತೂ ಕೂಡ ಹಿಂಜರಿಲಿಲ್ಲ, ಹೊರತಾಗಿ ಮುನ್ನುಗ್ಗಿದ್ರು. ಅದೇ ಇವಾಗ ಒಂದು ಕಪ್ಪನ್ನು ಗೆದ್ದು ಒಂದು ಸಾಧಿಸಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಯೋಚನೆಗಳನ್ನು ಮಾಡಬೇಕು. ಸೋಲು ಅನ್ನೋದು ಎಲ್ಲರಿಗೂ ಕೂಡ ಅದೊಂದು ಪಾಠ ಹೇಳ್ಕೊಡ್ತದೆ. ಮುಂದೆ ಅದು ಇನ್ನೂ ಮಾಡು, ಗೆಲುವು ಇನ್ನೂ ಇದೆ ನಿನಗೆ ಅಂತ ಹೇಳಿಕೊಡುದೇ ಒಂದು ಸೋಲಿನ ಒಂದು ರೂಪ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ನಿರಂತರ ಒಂದು ಸಲ ಗೆಲ್ಲಿಲ್ಲಾದ್ರೂ ಇನ್ನೊಂದು ಸಲ ಗೆಲ್ಲಿಲ್ಲಾದ್ರೂ ಅಥವಾ 1000 ಸಲ ನಾವು ಸೋತ್ರೆ ಕೂಡ 1001ನೇ ಸತಿ ಆದ್ರೂ ನಾವು ಗೆಲ್ಬಹುದು. ಹಾಗಾಗಿ ಇಂತಹ ಯೋಚನೆಗಳು ಮಾಡುದು. ಅಷ್ಟೇ ಅಲ್ಲದೆ ಯಾರಿಗೆ ಕೌಶಲ್ಯಗಳು ಅನ್ನೋದು ಇರ್ತದೆ ಅದನ್ನು ನಾವು ವ್ಯಕ್ತ ಅಥವಾ ಒಂದು ಉಪಯೋಗ ಮಾಡ್ಕೋಬೇಕು. ಹೊರತಾಗಿ ನಮ್ಮಲ್ಲಿ ಕೌಶಲ್ಯಗಳಿದ್ರೆ ಕೂಡ ನಾವು ಅದನ್ನು ಒಳಗಿಡ್ತೇವೆ. ಹಾಗಾಗಿ ಅಂತಹ ಕೌಶಲ್ಯಗಳನ್ನು ನಾವು ಹೊರಗೆ ಹಾಕೋದ್ರ ಮುಖಾಂತರ ನಮ್ಮಲ್ಲಿ ಪ್ರತಿಭೆಗಳು ಕೂಡ ಒಂದು ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ಜೀವನ ಕೂಡ ಸುಗಮವಾಗಿ ಸಾಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯ ಕೆಟ್ಟ ಒಂದು ಯೋಚನೆಗಳನ್ನು ಮಾಡದೆ ಎಲ್ಲದಕ್ಕೂ ಕೂಡ ದೇವರಿದ್ದಾರೆ ಅಥವಾ ನಮ್ಮ ಒಳ್ಳೆಯ ನಡತೆ, ಗುಣನಡತೆ, ನಮ್ಮ ತಂದೆ ತಾಯಿ ಮಾಡಿದಂತಹ ಪುಣ್ಯಗಳಾಗಿರ್ಬೋದು, ನಮ್ಮ ಗುರು ಹಿರಿಯರು ಮಾಡಿದ ಪುಣ್ಯಗಳಾಗಿರ್ಬೋದು, ಅಥವಾ ನಾವೇ ಮಾಡಿದಂತಹ ಪುಣ್ಯಗಳು ಅದು ನಮಗೆ ಖಂಡಿತವಾಗಿಯೂ ಫಲ ಸಿಕ್ಕೇ ಸಿಗ್ತದೆ. ಹಾಗಾಗಿ ಮನುಷ್ಯನ ಜೀವನ ಅನ್ನೋದು ಪರಿಪೂರ್ಣ ಹೊಂದುದು ಯಾವಾಗ ಅಂತ ಹೇಳಿದ್ರೆ, ನಾವು ಸತ್ ಮೇಲೆ ಕೂಡ ನಮ್ಮ ಹೆಸರು ಇರ್ತದಲ್ಲ, ಅದು ನಿಜವಾಗಿ ಪರಿಪೂರ್ಣ ಹೊಂದಿದ್ದು. ಹೊರತಾಗಿ ನನ್ನ ಹತ್ರ ಒಂದು 40 ಬೈಕ್ ಇದೆ, 40 ಕಾರ್ ಇದೆ, ಒಂದು ಬಂಗ್ಲೆ ಇದೆ, ಇದೆಲ್ಲ ಯಾವುದು ಕೂಡ ಶಾಶ್ವತ ಅಲ್ಲ. ಹೊರತಾಗಿ ನಾವು ಸತ್ ಮೇಲೆ ನಮ್ಮ ಹಿಂದೆ ಇದ್ದವರಿಗೆ ಅದನ್ನು ಉಪಯೋಗಿಸ್ತಾರೆ. ಹಾಗಾಗಿ ನಾವು ಗಳಿಸುವುದು ಒಂದೇ, ಅಥವಾ ನಾವು ತೆಗೆದುಕೊಂಡು ಅಥವಾ ನಾವು ಒಂದು ಈ ಜೀವದಲ್ಲಿ ಇದೇವಂತ ಹೇಳಿದ್ರೆ ನಮಗೆ ಬರುದು ನಮ್ಮ ಹೆಸರು ಮಾತ್ರ. ಹೊರತಾಗಿ ಯಾವುದೇ ರೀತಿಯ ಒಂದು ಚಿನ್ನ, ಬೆಳ್ಳಿ, ಹಣ ಎಷ್ಟೇ ಗಳಿಸಿಟ್ಟಿದ್ರು ಕೂಡ ಅದು ನಮಗೆ ಶಾಶ್ವತವಾಗಿರುವುದಿಲ್ಲ. ಒಳ್ಳೆಯ ಒಂದು ಯೋಚನೆಗಳನ್ನು ಮಾಡುವ ದಿನನಿತ್ಯ ಕೂಡ, ಅಥವಾ ಒಂದು ಕೆಟ್ಟ ಯೋಚನೆ ಮಾಡುವವರಿಗೆ ಕೂಡ ನಾವು ಅವರಿಂದ ಅಥವಾ ಅದರಿಂದ ಅವರನ್ನು ಹೊರಗೆ ತೆಗೆಯುವಂತಹ ಪ್ರಯತ್ನ ಕೂಡ ನಾವು ಮಾಡುವ. ಪ್ರತಿಯೊಬ್ಬರು ಮಾನವರಾಗಿ ನಾವು ಒಂದು ಬದುಕಬೇಕು ಹೊರತಾಗಿ ಈ ಜಾತಿ ಜಾತಿ ಅನ್ನೋದ್ರಲ್ಲಿ ಒಂದು ಜಗಳ ಮಾಡಬಾರ್ದು. ಹೊರತಾಗಿ ನಾವೆಲ್ಲರೂ ಕೂಡ ಒಂದು ಮನುಷ್ಯರೇ ಅನ್ನೋದನ್ನು ಮೊದಲು ಅರ್ಥಕೊಳ್ಳಬೇಕು. ಹಾಗಾಗಿ ಆದಷ್ಟು ನಮ್ಮಿಂದ ಸಹಾಯ ಮಾಡುವ, ಅಷ್ಟೇ ಅಲ್ಲದೆ ಒಳ್ಳೆಯದನ್ನು ಹೇಳಿಕೊಡುವ, ಅಥವಾ ನಾವು ಕೆಟ್ಟದನ್ನು ನಿಲ್ಸಿದ್ರೆ, ಇವತ್ತು ನಾನ್ ಮಾಡುದಿಲ್ಲ ಈ ಕೆಲಸವನ್ನು ಅಂತ ಹೇಳಿ ನಿಲ್ಸಿದ್ರೆ ಇನ್ನೊಬ್ಬರು ಕೂಡ ನಮ್ಮನ್ನು ನೋಡಿ ಕಲಿತಾರೆ. ಹಾಗಾಗಿ ಒಳ್ಳೇದನ್ನೋದು ಬೇಗ ಕೂಡ ಕಲಿತಾರೆ, ಅಷ್ಟೇ ಅಲ್ಲದೆ ಕೆಟ್ಟದನ್ನು ಕೂಡ ಬೇಗ ಕಲಿತಾರೆ. ಆಯ್ಕೆ ಅನ್ನೋದು ನಮ್ಮದಾಗಿರ್ತದೆ. ನಾವು ಯಾವ ರೀತಿಯಾಗಿ ಸಮಾಜಕ್ಕೆ ಕೊಡುಗೆ ಕೊಡ್ತೇವೆ ಅದೇ ಒಂದು ಬೆಳೆದುಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಯಾವತ್ತೂ ಕೂಡ ಆದಷ್ಟು ಈಗ ನೋಡಿ ತುಂಬಾ ರೀಲ್ಸ್ ಗಳನ್ನ ಹಾಕಿ ಒಂದು ಸಹಾಯಗಳನ್ನು ಮಾಡ್ತಾರೆ. ಅವರಿಂದ ಎಷ್ಟೋ ಜನರು ನೆಕ್ಸ್ಟ್ ಆ ರೀಲ್ಸ್ ಇಂದ ಮುಖಾಂತರ ಆದ್ರೂ ಸಹಾಯ ಮಾಡ್ತಾರಲ್ಲ ಅನ್ನೋದನ್ನ ಒಂದು ಯೋಚನೆ ಮಾಡ್ಬೇಕು. ಹಾಗಾಗಿ ಯಾವುದನ್ನು ಕೂಡ ನಾವು ಯಾವ ರೀತಿಯಾಗಿ ಜೀವನದಲ್ಲಿ ಅಳವಡಿಸ್ಕೊಳ್ಳುತ್ತೇವೆ ಅನ್ನೋದು ಮುಖ್ಯ. ಈ ಒಂದು ಮೊಬೈಲ್ ಅಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದಾಗಿದೆ. ನಾವು ಆಯ್ಕೆ ಮಾಡಿಕೊಳ್ಳುವುದ್ರಲ್ಲಿ ಒಂದು ಅರ್ಥ ಇರ್ತದೆ. ಹಾಗಾಗಿ ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಳ್ಳುವ ಅಂತ ಹೇಳ್ತಾ, ಒಂದು ಯಾವುದೇ ರೀತಿಯ ಜೀವನದಲ್ಲಿ ಕುಗ್ಗಿದ್ರೆ ಕೂಡ ಹೀಗೆ ಅಥವಾ ಒಂದು ಏನೇ ಆದ್ರೆ ಕೂಡ ಸಮಾನ ರೀತಿಯಲ್ಲಿ ಇರ್ಬೇಕನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಜೀವನದಲ್ಲಿ ಏರುಪೇರುಗಳನ್ನೋದು ಇದ್ದೇ ಇರ್ತದೆ. ಹಾಗಾಗಿ ಜೀವನ ಒಂದು ಕೆಟ್ಟ ದಾರಿಗೆ ಅಥವಾ ಕೆಟ್ಟ ಒಂದು ಯೋಚನೆಗಳನ್ನು ಮಾಡಿ ಯಾವುದೇ ರೀತಿಯ ಕೆಟ್ಟ ಘಟನೆಗಳನ್ನು ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.